ದೇವಸ್ಥಾನ ನಮ್ಮ ಕುಲದೇವತೆ ಅಂದ್ಬಿಟ್ಟು ಶ್ರೀ ಚಿಕ್ಕಮ್ಮ ವೀರಭದ್ರೇಶ್ವರ ಸ್ವಾಮಿ ಅಂತ ನಮ್ಮ ತಾತಿರು ಪೂಜೆ ಮಾಡ್ಕೊಂಬತ್ತಿದ್ರು. ಅದರಂತೆ ನಾವು ಪೂಜೆ ಮಾಡ್ಕೊಂಬತ್ತೀವಿ. ಈ ದೇವಸ್ಥಾನ ಎಲ್ಲ ಹಳೇದಾಗಿ ಹಂಚಿರೋ ಮನೆಯಾಗಿತ್ತು, ಇದೆಲ್ಲ ಮುರಿದು ಬಿದ್ದೋಗಿತ್ತು. ಅದರಿಂದ ಈಗ ಹೊಸದಾಗಿ ದೇವಸ್ಥಾನ ಕಟ್ಟ ಕಟ್ಟಿದ್ದೀವಿ. ಆ ದೇವಸ್ಥಾನ ಪೂಜೆ ಮಾಡ್ತಾಯಿದ್ದೀವಿ. ಈ ದೇವಸ್ಥಾನ ಜಾಗಕ್ಕೆ ಇದು ಬೇರೆಯವರು ಅಕ್ರಮ ಮಾಡಿಕೊಂಡು ಮನೆ ಕಟ್ಕೊಂಡು ಮನೆ ಕಟ್ಕೊಂಡು ಈ ಜಾಗ ಬಿಟ್ಕೊಡ್ತಾಯಿಲ್ಲ. ಕೋರ್ಟಲ್ಲೂ ಎಲ್ಲ ತೀರ್ಮಾನ ಆಗೈತೆ. ಅದರಂತೆ ಆದ್ರೂ ಈಗ ಅಲ್ಲಿ ಟ್ಯಾಕ್ಟ್ರ್ ತಂದು ನಿಲ್ಲಿಸೋದು, ಮುಂದ್ಗಡೆ ಕಸ ಎಲ್ಲ ಗುಡ್ಡೆ ಹಾಕೋದು, ಈ ಥರ ಎಲ್ಲ ಮಾಡಿ ನಮಗೆ ಇಲ್ಲಿ ನಮ್ಮ ಗ್ರಾಮದಲ್ಲಿ ಒಂದು ನೂರೈವತ್ತು ಒಕ್ಲಿದ್ದೀವಿ. ನೂರೈವತ್ತು ಒಕ್ಲು ಜನ ಹೇಳಿದ್ರು ಯಾರೂ ಕೇಳ್ತಾಯಿಲ್ಲ. ಜಗಳಕ್ಕೆ ಬರ್ತಾರೆ, ಹೊಡೆಯೋಕ್ಕೆ ಬರೋದು ಇವೆಲ್ಲ ಆಯ್ತವೆ. ಈಗಲೂ ಪೊಲೀಸ್ ಟೇಷನ್ಗೆ ಹೋಗಿ ತಿರುಗುತ್ತೇವೆ. ಪೊಲೀಸ್ ಟೇಷನಲ್ಲಿ ಇನ್ನೂ ನಮ್ಗೆ ನ್ಯಾಯ ಗ್ರಾಮದಲ್ಲಿ ಗ್ರಾಮದಲ್ಲೆಲ್ಲ ಹೋಗಿದ್ದು, ಆದರೂ ನ್ಯಾಯ ಸಿಗ್ತಾಯಿಲ್ಲ. ಆದರೂ ಕೋರ್ಟಲ್ಲಿ ನಡೀತಾ ಇದೆ. ಕೋರ್ಟಲ್ಲಿ ಇದ್ರೂ ಪುನಃ ಅದ ಎಲ್ಲನೂ ಪುನಃ ಪುನಃ ಸಿ ಗೋಡೆ ಹಾಕ್ಕೊಳ್ಳೋದು, ಸೀಟ್ ಹಾಕ್ಕೊಳ್ಳೋದು, ಈ ಥರ ಎಲ್ಲ ಮಾಡಿ ನಮಗೆ ಭಾರಿ ತೊಂದರೆ ಆಗೋದಿಲ್ಲಿ ನಮಗೆ.
ಪೂಜ್ಯರ ಕಾಲದಿಂದ ನಾವು ಮಾಡ್ಕೊಂಬಂದಿದ್ದೀವಿ, ಇವತ್ತು ನಡೀತಾ ಇದೆ. ವಾರಕ್ಕೆರಡು ಇಲ್ಲಿ ಗಲೀಜು ಪಲೀಜು ನೋಡೋಕ್ಕಾಗಿಲ್ಲ ದೇವಸ್ಥಾನದ ಮುಂದ್ಗಡೆ. ಇದೆಲ್ಲನೂ ಒಂದಿಷ್ಟು ತೆರವುಗೊಳಿಸ್ಕೊಡ್ಬೇಕು, ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು.
ಈ ಈ ದೇವಸ್ಥಾನ ಗುಡಾನಚಕ್ಕಿ ವೀರಭದ್ರ ಸ್ವಾಮಿ ಸ್ವಾಮಿಯ ದೇವಸ್ಥಾನ ಇದು. ಇದನ್ನು ಸುಮಾರು ಇನ್ನೂರು ವರ್ಷದಿಂದ ಈ ದೇವಸ್ಥಾನ ಇದೆ. ಮೊದಲು ಶಿಥಿಲಾವಸ್ಥೆಯಲ್ಲಿತ್ತು. ಅದನ್ನು ನಾವೆಲ್ಲ ಸೇರಿಕೊಂಡು, ನಾವು ಯಜಮಾನ್ರುಗಳು, ಊರವ್ರ ಸಮ್ಮುಖ ಸಮ್ಮುಖದಲ್ಲೆಲ್ಲ ಸೇರ್ಕೊಂಡು ಇದನ್ನು ಒಂದು ಅಚ್ಚುಕಟ್ಟಾಗಿ ಮಾಡ್ಕೊಂಡಿದ್ವಿ. ವಾರಕ್ಕೆ ಎರಡು ದಿನ ಮಂಗಳವಾರ, ಶುಕ್ರವಾರ ಪೂಜೆ ಮಾಡಿ ಮಾ ನಡೀತಾ ಇರ್ತದೆ ಇಲ್ಲಿ. ಆದರೆ ನಮಗೇನಪ್ಪ ನಡೀತದೆ ಅಂದರೆ, ಈಗ ಹಬ್ಬ ಹರಿದಿನಗಳಲ್ಲಿ ಹೆಂಗಸ್ರು ಮಕ್ಕಳು ಬಂದು ಕೂತ್ಕೊಳ್ಳೋಕ್ಕೆ ಮಾಡೋಕ್ಕೆ ಹಿಂಸೆ ಆಯ್ತದೆ. ಮುಂದ್ಗಡೆ ಇಲ್ಲಿ ಎಲ್ಲ ಗಲೀಜು ಮಾಡಿ ಇದು ಮಾಡ್ತಾರೆ. ಆಮೇಲೆ ತೆರವುಗೊಳಿಸ್ಕೊಡೋಕ್ಕಿಲ್ಲ. ನಮ್ಮನ್ನು ಸ್ವಲ್ಪ ನಮಗೆ ಈ ಕಡೆ ಗಮನ ಹರಿಸಿ, ಆರಕ್ಷಕ ಠಾಣೆಯವರು ಯಾರಾದರೂ ಸರಿ ನಮಗೆ ಗಮನ ಹರಿಸಿ ಇದನ್ನು ತೆರವು ಮಾಡಿಸ್ಕೊಡ್ಬೇಕು.
ನಮ್ಮ ಪೂರ್ವಕ ಕಾಲದಿಂದ ನಮ್ಮ ತಾತ ಮುತ್ತಾತರು ಇದೇ ದೇವಸ್ಥಾನದಲ್ಲಿ ಪೂಜೆ ಪುರಸ್ಕಾರ ಮಾಡಿಕೊಂಡು ಬಂದಿದ್ದೀವಿ. ನಾವು ಎಲ್ಲರೂ ಸಹಬಾಳ್ವೆಯಿಂದ ಬಾಳ್ತಿದ್ದೇವೆ. ಆದರೂ ವರ್ಷಕ್ಕೊಂದ್ಸಲಿ ದೀಪಾವಳಿ ಹಬ್ಬದಲ್ಲಿ ಬಹಳ ವಿಜೃಂಭಣೆಯಿಂದ ಎಲ್ಲ ಸಂಬಂಧಿಕರು ಬಂದು, ನೆಂಟರು ನರರೆಲ್ಲ ಬಂದು ಹಬ್ಬ ಹರಿದಿನಗಳು ಮಾಡ್ತಾಯಿದ್ವಿ. ಹಾಗೂ ಯಾವುದೇ ಒಂದು ಅಯ್ಯಪ್ಪ ಸ್ವಾಮಿ ದೇವ ಪೂಜೆ ಮಾಡಬೇಕಾದ್ರೂ ನಾವು ಇಲ್ಲಿ ಇದೇ ಜಾಗದಲ್ಲಿ ಮಾಡ್ತಾಯಿದ್ದೋ. ಆದರೆ ಈ ಸಲ ಇಲ್ಲಿ ಧಾರ್ಮಿಕ ಆಚರಣೆಗೆ ಅಡ್ಡಿಪಡಿಸಿದ್ದಾರೆ. ಅವರ ಬಗ್ಗೆ ನೀವು ಸೂಕ್ತ ಕ್ರಮ ಜರುಗಿಸಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಕೇಳ್ಕೊತಾ ಇದ್ದೀವಿ.
ಎಣ್ಣೆ ಎಲ್ಲ ತಗೊಂಡೋಗ್ಬೇಕು ಅಲ್ಲಿಗೆ.